ಎಲ್ಲರಿಗೂ ನಮಸ್ಕಾರ. Asha Abhilash Begur ವ್ಲಾಗ್ಸ್ಗೆ ಎಲ್ಲರಿಗೂ welcome. ಇವತ್ತು ನಾವು ನನ್ನ ಮಗನಿಗೆ project ಕೊಟ್ಟಿದ್ದರು, ಅವನಿಗೆ ಪ್ಯಾಲೇಸ್ ಮಾಡೆಲ್ ಮಾಡಬೇಕಂತ ಹೇಳಿದರು. ಹಾಗಾಗಿ ಆ ಮಾಡೆಲ್ ಮಾಡೋ ಪ್ರಿಪ್ರೇಷನಲ್ಲಿ ಇದ್ವಿ. ಸೊ ಇದಕ್ಕೆ ನಾನು ಯೂಸ್ ಮಾಡ್ಕೊಂಡಿರೋ ಅಂತಹ ಪ್ರಾಡಕ್ಟ್ಸ್ ಅಂದರೆ ಲೈಕ್ ಥಿಂಗ್ಸ್ ಬಂದು ಥರ್ಮಾಕೋಲ್ ಯೂಸ್ ಮಾಡ್ಕೊಂಡಿದ್ದೀನಿ, ಒಂದು ಸ್ಕೇಲು, ಸ್ಟೀಲ್ ಸ್ಕೇಲ್, ಆಮೇಲೆ ಥರ್ಮಾಕೋಲ್ ಕಟರ್ ಒಂದು, ಪೇಂಟ್ ಮತ್ತು ಪೇಂಟಿಂಗ್ ಬ್ರಷಸ್, ಇಷ್ಟನ್ನು ಯೂಸ್ ಮಾಡಿಕೊಂಡು ಕಟ್ ಮಾಡ್ತಾಯಿದ್ವಿ. ಸೊ ಇದು ಥರ್ಮಾಕೋಲ್ ಆಗಿರೋದ್ರಿಂದ ಸ್ವಲ್ಪ ವೇರಿಯೇಷನ್ ಆದ್ರೂ ಸ್ವಲ್ಪ ಕಟ್ ಆಗೋದು ಹಾಗೆ ಹೇಗೆ ಆಗೋದು ಆಗುತ್ತೆ. ಸೊ ನಾನು ಹಾಗೆ ಪ್ಯಾಲೇಸ್ ಇಮೇಜಸ್ ನೋಡಿಕೊಂಡು ಸ್ವಲ್ಪ ಅದು ಯಾವ ಥರ ಡಿಸೈನಲ್ಲಿದೆ ಅಂತೇಳಿ ನೋಡಿಕೊಂಡು ಎಷ್ಟಕ್ಕೆ ಬೇಕು ಅಂತ ಆ ಥರ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೆ. ಅದೇ ಡಿಸೈನ್ ಆಲ್ಮೋಸ್ಟು ಆ ಥರನೇ ಮಾಡಬೇಕಂತ ಟ್ರೈ ಮಾಡ್ತಾಯಿದ್ದೀವಿ. Because ಇದು ಆ್ಯಕ್ಚುಲಿ project ಮಕ್ಕಳಿಗೆ ಅಂತ ಕೊಟ್ಟಿರ್ತಾರೆ, ಬಟ್ ನಾವು ಪೇರೆಂಟ್ಸ್ ಮಾಡೋದ್ರಿಂದ ನಮಗೆ project ಮಾಡ್ದಂಗೆ ಆಗುತ್ತೆ. ಹಾಗಾಗಿ project ಮಾಡ್ತಾಯಿದ್ದೆ. ಸೊ ಅವತ್ತೇ ಬೆಳಗ್ಗೆ ನನ್ನ ಮಗನ ಸ್ಕೂಲಿಗೆಲ್ಲ ಕಳಿಸಿ ಮತ್ತು ನನ್ನ ಮಗ ಎರಡನೇ ಮಗ ದುವಿತನ ಕೂಡ ಮಲಗಿಸಿದೆ. ಇನ್ನು project ಮಾಡಬೇಕಂತಾನೆ ಮಲಗಿಸ್ಬಿಟ್ಟು ಸ್ವಲ್ಪ ನೋಡೋಣ, ಒಂದು half an hour 1 hour ಮುಗಿಬೋದೇನೋ ಅಂತ ಕುತ್ಕೊಂಡೆ. ಬಟ್ ಅಷ್ಟು ಬೇಗ ಆಗೋ ಕೆಲಸ ಅಲ್ಲ ಅದು. ಆಲ್ಮೋಸ್ಟ್ ಒಂದು 2 ಅವರ್ಸ್ ಏನೋ ತೊಗೊಳ್ತು ಅಷ್ಟೊಂದು ಮಾಡೋದಕ್ಕೆ. ಅಷ್ಟು ಮಾಡಿನೂ ಕೂಡ ಕೆಲವೊಂದು ಮಾಡೆಲ್ಸ್ ಏನು ನಾವು ಕಟ್ ಮಾಡ್ಕೊಂಡ್ವಿ ಫಸ್ಟು, ಅದನ್ನು ಒಂದೆರಡು ಮಾಡೆಲ್ಸ್ ಕೂಡ ನನ್ನ ಮಗ ಚಿಕ್ಕವನು ಎದ್ದಾದ್ಮೇಲೆ ಮುರಿದಾಕ್ಬಿಟ್ಟ. ಎರಡೆರಡು ಸರಿ ಕಟ್ ಮಾಡ್ಕೊಳೋದಾಯಿತು. ಹಾಗಾಗಿ ನಮ್ಮ ಹಸ್ಬೆಂಡ್ ಕೂಡ ನನಗೆ ಸ್ವಲ್ಪ ಹೆಲ್ಪ್ ಮಾಡಿದರು ಮಾಡೆಲ್ ಕಟ್ ಮಾಡ್ಕೊಳ್ಳೋದಕ್ಕೆ. ಅವರೂ ತಗೊಂಡು ಕೆಲವೊಂದು ಮುರಿದೋಯ್ತಲ್ವ, ಮತ್ತೆ ಸೆಕೆಂಡ್ ಟೈಮ್ ಅದು ಅಟೆಂಪ್ಟ್ ಮಾಡಿಕೊಂಡು ಇಬ್ಬರು ಸೇರಿಕೊಂಡು project ಮಾಡಿದ್ವಿ. ಅವ್ರಿಗೆ ಸ್ಕೂಲಲ್ಲಿ ಸುಮ್ಮನೆ ಅವ್ನು ಜಸ್ಟ್ ಇವಾಗ LKG ಆಗಿರೋದ್ರಿಂದ ಜಸ್ಟ್ ಅಂದರೆ ನೈಬರ್ಹುಡ್ಡು ಥೀಮ್ ಬಗ್ಗೆ ಅವ್ರಿಗೆ ಗ್ಯಾಲ್ರಿ ವರ್ಕ್ ಮಾಡ್ತಾಯಿದ್ದಾರೆ ಸ್ಕೂಲಲ್ಲಿ. ಹಾಗಾಗಿ ಎಲ್ಲ ಮಕ್ಕಳಿಗೂ ಒಂದೊಂದು ನೈಬರ್ಹುಡ್ಡು, ಕೆಲವೊಂದು ಮಕ್ಕಳಿಗೆ ಪೊಲೀಸ್ ಸ್ಟೇಷನ್ ಇರ್ಬೋದು, ಪಾರ್ಕ್ ಇರ್ಬೋದು, ಕಾಂಪ್ಲೆಕ್ಸ್, ಹಾಸ್ಪಿಟಲ್ಸ್, ಸ್ಕೂಲ್ಸ್, ಈ ಥರ ಕಾನ್ಸೆಪ್ಟಲ್ಲಿ ಅವ್ರಿಗೆ ಮಾಡೆಲ್ಸ್ ಮಾಡ್ಕೊಂಬರೋದಕ್ಕೆ ಹೇಳಿದ್ದಾರೆ, project models. So ಹಾಗಾಗಿ ಇದು ಎಲ್ಲ ಪೇರೆಂಟ್ಸ್ಗೂ ಸ್ವಲ್ಪ ಮಕ್ಳಿಗೆ project ಅಥವಾ ಏನೇ ಕೊಟ್ಟರು ಪೇರೆಂಟ್ಸ್ಗೆ ಕೊಟ್ಟ ಹಾಗೇನೆ. ಯಾಕೆಂದರೆ ಈ ಏಜಲ್ಲಿ ಅವ್ರಿಗೆ ಇಷ್ಟೆಲ್ಲ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಮಗೆ ಒಂದು ಆ್ಯಕ್ಟಿವಿಟಿ ಇದ್ದ ಹಾಗೆ ಇದು, ಅದನ್ನು ಮಾಡ್ಕೊಂಡ್ವಿ. ಆ ಥರ್ಮಾಕೋಲೆಲ್ಲ ಮನೆ ಫುಲ್ಲು ಹರಡ್ಕೊಂಬಿಟ್ಟಿತ್ತು. ಯಾಕೆಂದರೆ ಅದು ಸ್ವಲ್ಪ ಗೊತ್ತಲ್ವ, ಗಾಳಿಗೆ ಹಾರುತ್ತೆ. ಅದನ್ನು ಕ್ಲೀನ್ ಮಾಡ್ಕೊಳ್ಳೋದೇ ಆಯಿತು project ಮಾಡೆಲೆಲ್ಲ ಕಟ್ ಮಾಡ್ಕೊಂಡ್ಮೇಲೆ. ಮತ್ತು ಅದನ್ನು ಗಮ್ ಮಾಡಬೇಕು, ಗಮ್ಮು ಕೆಲವೊಂದು ಸರಿ ಹಿಡಿಯೋದಿಲ್ಲ, ಇಷ್ಟೆಲ್ಲ ಸರ್ಕಸ್ ಇರುತ್ತೆ. ಆ ಸೆಂಟ್ರಲ್ಲಿ ಚಿಕ್ಕ ಮಗ ಬೇರೆ ಪದೇ ಪದೇ ಎದ್ದೇಳ್ತಾ ಇದ್ದ, ಅವನನ್ನು ಮಲಗಿಸೋದು, ಮತ್ತೆ ಬರೋದು, ಮತ್ತೆ project ಸ್ಟಾರ್ಟ್ ಮಾಡೋದು, ಇದೇ ಆಯಿತು ಕೆಲಸ. ನಮ್ಮ ಹಸ್ಬೆಂಡ್ಗೂ ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ಅವರು ಅವ್ರದ್ದು ಕೆಲಸ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿಕೊಂಡು ನನಗೆ ಹೆಲ್ಪ್ ಮಾಡಿಕೊಟ್ರು project ಮಾಡೋದಕ್ಕೆ. ಸೊ ಇದರಲ್ಲಿ ನಾನು ಫಸ್ಟು ಮಾರ್ಕ್ ಮಾಡಿಕೊಂಡೆ. ಆಮೇಲೆ ಥರ್ಮಾಕೋಲ್ ಕಟರಲ್ಲಿ ನಾವು ಶೇಪ್ ಯಾವ ಥರ ಬೇಕೋ ಆ ಥರ ಶೇಪ್ ಕಟ್ ಮಾಡ್ಕೊಂಡ್ವಿ. ಆಮೇಲೆ ಜಸ್ಟ್ ಒಂದು ಮಾರ್ಕರಲ್ಲಿ ಬಾರ್ಡರ್ ಹಾಕ್ಕೊಂಡೆ, ಬ್ಲ್ಯಾಕ್ ಕಲರ್ ಮಾರ್ಕರಲ್ಲಿ.
ಅದು ಏನು ನಾವು ಆಲ್ರೆಡಿ ಕಟ್ ಮಾಡ್ಕೊಂಡಿದ್ದೀವಿ ಮಾಡೆಲ್ ಶೇಪು, ಅದಕ್ಕೆ ಒಂದು ಬ್ಲ್ಯಾಕ್ ಮಾರ್ಕರಲ್ಲಿ ಒಂದು ಅದಕ್ಕೆ ಬಾರ್ಡರ್ ಥರ ಹಾಕ್ಕೊಂಡ್ವಿ. ಆಮೇಲೆ ಒಂದು ಕಾರ್ಡ್ಬೋರ್ಡ್ ಶೀಟ್ಗೆ ಒಂದು ಡ್ರಾಯಿಂಗ್ ಶೀಟನ್ನ ಸ್ಟಿಕ್ ಮಾಡ್ಕೊಂಡ್ವಿ, ಗಮ್ ಮಾಡ್ಕೊಂಡ್ವಿ ಫಸ್ಟು. ಅದು ಏಕೆಂದರೆ ಬೇಸಾಗಿ ಅದಕ್ಕೆ ಮಾಡೆಲ್ಗೆ ಕೂರಿಸೋದಕ್ಕೆ ಒಂದು ಬೇಸ್ ಬೇಕಂತ ಹೇಳಿ ಕಾರ್ಡ್ಬೋರ್ಡ್ ಶೀಟಲ್ಲಿ ಅದು ಡ್ರಾಯಿಂಗ್ ಶೀಟನ್ನು ಪೇಸ್ಟ್ ಮಾಡ್ಕೊಂಡ್ವಿ. ನೆಕ್ಸ್ಟ್ ಒಂದು ಬ್ಲ್ಯಾಕ್ ಕಲರ್, ಹಾಂ, ಹೇಳ್ದಾಗೆ ಆಲ್ರೆಡಿ ಹೇಳಿದ್ನಲ್ವ, ಅದೇ ರೀತಿ ಬಾರ್ಡ್ರ್ ಹಾಕ್ಕೊಂಡೆ, ಯಾವ್ಯಾವ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೆ ಮತ್ತು ಅದು ಡಿಸೈನ್ ಯಾವ ಥರ ಬರುತ್ತೆ ಆ ಥರ ಅದನ್ನು ಶೇಪ್ ಕಟ್ ಮಾಡಿ ಬಾರ್ಡರ್ ಲೈನ್ ಮಾಡಿಕೊಂಡೆ. ಸೊ ಎರಡು ಮಾಡಿರೋದ್ರಿಂದ ಒಂದಕ್ಕೊಂದು ಸ್ಟಿಕ್ ಮಾಡಿದರೆ ಸ್ವಲ್ಪ ಅದು ಪೇಸ್ಟ್ ಮಾಡಿದಾಗ ಟೈಟಾಗೂ ಇರುತ್ತೆ. ಸ್ವಲ್ಪ ಅದು ವೆಯ್ಟ್ ಆದಾಗ, ಥರ್ಮಾಕೋಲ್ ಅಂದರೆ ಯೂಶ್ವಲಿ ಸ್ವಲ್ಪ ಜಾಸ್ತಿ ಗಾಳಿ ಬಂದರೆ ಅಥವಾ ಸ್ವಲ್ಪ ಟಚ್ ಆದ್ರೂ ಮುರಿದೋಗ್ಬಿಡುತ್ತೆ. ಇದು ಪ್ರಾಜೆಕ್ಟಿಗೆ ತೊಗೊಂಡಿರೋದ್ರಿಂದ ಅಷ್ಟು ಗಟ್ಟಿಯಾಗಿಲ್ಲ, ತುಂಬ ತಿನ್ನಾಗಿದೆ. ಸೊ ಹಾಗಾಗಿ ಎರಡನ್ನ ನಾವು ಪೇಸ್ಟ್ ಮಾಡ್ಕೊಂಡ್ವಿ. ಎರಡು ಒಂದೇ ಥರ ಮಾಡೆಲ್ ತೊಗೊಂಡು ಅದು ಹಿಂದೆ ಮತ್ತು ಬ್ಯಾಕ್ ಮತ್ತು ಫ್ರಂಟ್ ಥರ ನಾವು ಪೇಸ್ಟ್ ಮಾಡ್ಕೊಂಡ್ವಿ, ಬಾರ್ಡರ್ ಹಾಕ್ಕೊಂಡ್ವಿ. ಎಲ್ಲ ಜಸ್ಟ್ ಗೂಗಲ್ ನೋಡಿದೆ ಅಷ್ಟೇ, ಯಾವ ಥರ ಇದೆ ಇದು ಅರಮನೆ, ನಮ್ಮದು ಮೈಸೂರು ಪ್ಯಾಲೇಸ್ ಯಾವ ಥರ ಇದೆ ಅಂತ ನೋಡಿಕೊಂಡು ಜಸ್ಟ್ ಟ್ರೈ ಮಾಡಿದೆ ಅಷ್ಟೇ. ನಾವು ಇದರಲ್ಲೆಲ್ಲ ನಾವು ಏನು ಪರ್ಫೆಕ್ಟ್ ಅಲ್ಲ, ಒಂದು ನಮ್ಮ ಟ್ರೈಡ್ my best ಅಷ್ಟೇ. ನಾವು ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಟ್ಟು <laughs> ಮಾಡಿದ್ವಿ. ಮಕ್ಕಳಿಗೋಸ್ಕರ ಎಲ್ಲನೂ ಮಾಡಲೇಬೇಕಲ್ಲ, because ಎಲ್ಲರೂ ಎಲ್ಲ ಪೇರೆಂಟ್ಸೂ ಅಷ್ಟೇ ಅಲ್ವಾ, ಮಕ್ಕಳಿಗೋಸ್ಕರನೇ ಮಾಡೋದು. ಹಾಗಾಗಿ ನಾವು ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಒಂದು ಸ್ವಲ್ಪ ಟೈಮ್ ತೊಗೊಂಡ್ರೂ ಪರವಾಗಿಲ್ಲ ಅಂತ ಆದಷ್ಟು ನಮ್ಮ ಬೆಸ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಇದಾದಮೇಲೆ ಅದು ಸ್ವಲ್ಪ ಸ್ಟಿಕ್ ಮಾಡಿಕೊಂಡು, ಆ ಕಡೆ ಈ ಕಡೆ ಬೇಸಾಗಿ ಸ್ಟಿಕ್ ಮಾಡಿಕೊಂಡು ಸ್ವಲ್ಪ ಪೇಂಟ್ ಮಾಡಿಕೊಂಡೆ, ಸ್ವಲ್ಪ ಕಲರ್ಫುಲ್ಲಾಗಿರಲಿ ಅಂತ ಹೇಳ್ಬಿಟ್ಟು. ಆದ್ರೂ ಪೇಂಟು ಕೂಡ ಅಷ್ಟಾಗಿ ಥರ್ಮಕೋಲ್ ಮೇಲೆ ಮಾಡೋದ್ರಿಂದ ಸ್ವಲ್ಪ ಕಷ್ಟನೇ ಮಾಡೋದು ಪೇಂಟುನು. ಥರ ಅದು ಎಲ್ಲ ಗಮ್ ಮಾಡಿಕೊಂಡು, ಅದು ಸ್ವಲ್ಪ ಎಲ್ಲೋ ಕ್ರೀಮ್ ಥೀಮಲ್ಲಿರೋದ್ರಿಂದ ಅದು ಎಲ್ಲೋ ಕ್ರೀಮ್ ಥೀಮಲ್ಲೇ ಪೇಂಟ್ ಮಾಡೋಕೆ ಟ್ರೈ ಮಾಡಿದೆ. ಪರವಾಗಿಲ್ಲ, ಅವ್ರಿಗೆ ಅಷ್ಟೊಂದು ಚೆನ್ನಾಗಿಲ್ಲದೆ ಇದ್ದರೂ ಬಟ್ ಒಂದು ಲೆವೆಲಿಗೆ ಚೆನ್ನಾಗಿದೆ. ಅವ್ರು ನಮ್ಮ ಹಸ್ಬೆಂಡು ಕೂಡ ಈ ಕಡೆ ಅವರು ಗಮ್ ಹಾಕಿ ಹೆಲ್ಪ್ ಮಾಡಿಕೊಡ್ತಾಯಿದ್ರು, ನಾನು ಒಂದು ಕಡೆ ಅವರೊಂದು ಕಡೆ ಕೂತ್ಕೊಂಡು, ಇಬ್ಬರೂ ಮಕ್ಕಳಿಗೋಸ್ಕರನೇ ಅಲ್ವಾ ಎಲ್ಲರೂ ಮಾಡೋದು, ಹಾಗಾಗಿ ಇಬ್ಬರು ಟ್ರೈ ಮಾಡಿದ್ವಿ. ನಾನು ಇದೆಲ್ಲ ಅಂದರೆ ನಮಗೇನಂದರೆ ಒಂದು ಖುಷಿ ಆಗುತ್ತೆ, ಅವ್ರು ಮಕ್ಳನ್ನ ಕೂರಿಸ್ಕೊಂಡು ಮಾಡಬೇಕು ಅಂತಲೇ ಇರೋದು ಆ್ಯಕ್ಚುಲಿ. ಬಟ್ ಅವರು ಕೂತ್ಕೊಂಡಾಗ ಇಷ್ಟು ಪೇಷನ್ಸಾಗಿ ನಾವು ಮಾಡೋಕ್ಕಾಗಲ್ಲ, ಅವರು ಕೂಡ ಮಾಡೋದಕ್ಕೆ ನಮಗೆ ಬಿಡೋದು ಇಲ್ಲ, ಗೊತ್ತಲ್ವ ಮಕ್ಕಳು. ಅವನಿಗೆ ಜಸ್ಟ್ ಇವಾಗ 4.5 ಇಯರ್ಸು ಮತ್ತು ಚಿಕ್ಕ ಮಗನಿಗೆ 2.5 ಇಯರ್ಸು. ಸೊ ಏಜ್ ಡಿಫ್ರೆನ್ಸು ಕೂಡ ಕಡಿಮೆ ಇರೋದ್ರಿಂದ ಇಬ್ಬರು ಮಾತು ಕೇಳಲ್ಲ, ಇಬ್ಬರು ಹಠ ಮಾಡ್ತಾರೆ. ಹಾಗಾಗಿ ಸ್ವಲ್ಪ ಅವ್ನು ಸ್ಕೂಲಿಗೆ ಹೋದಾಗ ಆದಷ್ಟು ಮುಗಿಸ್ಕೊಳ್ಳೋಣ ಅಂತ ಟ್ರೈ ಮಾಡಿದ್ವಿ. ಆಮೇಲೆ ಜಸ್ಟ್ ನೆಕ್ಸ್ಟು ಅವ್ನು ಬಂದಾಗ ಏನು ನಾವು ಬೇಸಾಗಿ ಅದು ಗಮ್ ಹಾಕಿ ಕೂರಿಸ್ಬಿಟ್ರೆ ಅವ್ನು ಸಂಜೆ ಬರೋದ್ರಲ್ಲಿ ಸ್ವಲ್ಪ ಎಲ್ಲ ಡ್ರೈ ಆಗಿರುತ್ತೆ. ಆಮೇಲೆ ನೆಕ್ಸ್ಟು ಮಿಕ್ಕಿದ್ದು ಬಾಕಿ ಫ್ರಂಟಲ್ಲೆಲ್ಲ ಪೇಂಟೆಲ್ಲ ಮಾಡ್ಕೊಳೋದಾಗುತ್ತೆ ಅಂತ ಮಾಡ್ಕೊಂಡ್ವಿ. ಫೈನಲ್ ಲುಕ್ಕು ಇದಿದೆ. ಅದು ಇನ್ನೂ ಬೇರೆ ಬೇರೆ ಪ್ಲ್ಯಾನಲ್ಲಿ ಮಾಡ್ಕೊಳ್ಳೋಣ ಅಂತ ಇದ್ದು ಲಾಸ್ಟಿಗೆ ಟೈಮ್ ಆಗಿಲ್ಲ <laughs> ಮಾಡ್ಕೊಳೋದಕ್ಕೆ. ಅದು ಸಬ್ಮಿಷನ್ ಮಾಡಲೇಬೇಕಿತ್ತು ಫ್ರೈಡೇ ಸಬ್ಮಿಷನ್ ಮಾಡಲೇಬೇಕಿತ್ತು. ಹಾಗಾಗಿ ಅರ್ಜೆಂಟಲ್ಲಿ ಮಾಡ್ಕೊಂಡ್ವಿ. ಯಾಕೆಂದ್ರೆ ಒಂದು ಎರಡು ಮಾಡಲ್ಸು ಮುರಿದಾಕ್ಬಿಟ್ರು ಇವರೇ. ಹಾಗಾಗಿ ಅರ್ಜೆಂಟಲ್ಲಿ ಓಕೆ ಪರವಾಗಿಲ್ಲ, LKG ಅಲ್ವಾ ಇವಾಗ, ಯೂರೋ ಜೂನಿಯರ್ಸ್ ಅವನು, ಯೂರೋ ಕಿಡ್ಸಲ್ಲಿ ಓದ್ತಾ ಇರೋದು ಅವನು. ಸೊ ಓಕೆ, ಇವಾಗ ಸದ್ಯಕ್ಕೆ ಸಾಕಲ್ವಾ ಅಂತ ಹೇಳಿಬಿಟ್ಟು ಒಂದು ಸಿಂಪಲ್ ಮಾಡೆಲ್ ರೆಡಿ ಮಾಡಿದ್ವಿ. ಇಷ್ಟು ಮಾಡೋದಕ್ಕೆ ಈ ಎರಡು ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ನಮಗೂ ಸರ್ಕಸ್ ಆದಾಗೆ ಆಯಿತು ಹೇಳಬೇಕಂತಂದರೆ. ಬಟ್ ಓಕೆ, ಪರವಾಗಿಲ್ಲ, ಒಂದು ಮಟ್ಟಿಗೆ ಚೆನ್ನಾಗಿ ಬಂದಿದೆ. ಇದು ನಮ್ಮ ಮೈಸೂರು ಕಿಂಗ್ಸ್ ಪ್ಯಾಲೇಸ್ ಹೇಗಿದೆ ಎಲ್ಲರೂ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಹೆಚ್ಚು ಹೆಚ್ಚು likes and share and comments ಮಾಡಿ. Please subscribe to our Asha Abhi Begur vlogs. Please subscribe ಮಾಡಿ ಎಲ್ಲರಿಗೂ. Thank you for watching. Thank you all.
ಆಯಿತಾ? ಏನು ಅಷ್ಟೊಂದು?